ಪಾಂಡವಪುರ ತಾಲೂಕಿನ ಹಳೆ ಎಲೆಕೆರೆ ಗ್ರಾಮದಲ್ಲಿ ನೂತನವಾಗಿ ಜೀರ್ಣೋದ್ಧಾರಗೊಂಡ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ಬಹಳ ಸಡಗರ ಸಂಭ್ರಮದಿಂದ ಜರುಗಿತು. ಬೆಳಗ್ಗೆ ಎಂಟು ನಲವತ್ತರಿಂದ ಒಂಬತ್ತು ಇಪ್ಪತ್ತೈದರ ಒಳಗೆ ಸಲ್ಲುವ ಶುಭ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ, ಹೋಮ ಹವನಗಳು ನೆರವೇರಿತು. ಇದೇ ಸಂದರ್ಭದಲ್ಲಿ ಮದ್ದೂರು ತಾಲೂಕಿನ ಬೊಮ್ಮಲಿಂಗೇಶ್ವರ ಪುಣ್ಯಕ್ಷೇತ್ರದ ಬಸವ ರಥದಲ್ಲಿ ಆಗಮಿಸಿದ ಬಸವಣ್ಣನಿಗೆ ಪೂರ್ಣಕುಂಭ ತಮಟೆ ವಾದ್ಯಗಳೊಂದಿಗೆ ಜಯಘೋಷದೊಂದಿಗೆ ಬರಮಾಡಿಕೊಂಡು ನೆರೆದಿದ್ದ ಭಕ್ತಾದಿಗಳಿಂದ ಗೋಪೂಜೆ ಬಹಳ ಯಶಸ್ವಿಯಾಗಿ ನೆರವೇರಿತು. ಇದೇ ವೇಳೆ ಇಪ್ಪತ್ತೈದನೇ ವರ್ಷದ ಶಾಂತಿ ಹಾಗೂ ಅರಳಿ ಮರ, ಬೇವಿನ ಮರ ವೃಕ್ಷ ಹೇಗೆ ಆಯಸ್ಸು ಪೂರ್ಣವಾಗಿ ಬೆಳೆಯುತ್ತವೋ ಅದೇ ರೀತಿ ಜೀವನ ಸದಾ ಉಜ್ವಲವಾಗಿರಲಿ ಮತ್ತು ಸಂಧಿಗ್ರಹ ಶಾಂತಿ ರಕ್ಷಣೆ ದಂಪತಿಗಳ ಮೇಲೆ ಸದಾ ಇರಲಿ ಎಂದು ಧನಂಜಯ ಮತ್ತು ಮೀನಾ ರವರಿಗೆ ಮರು ವಿವಾಹ ಮಾಡಲಾಯಿತು. ಈ ವೇಳೆ ಸಮುದಾಯ ಭವನದ ಉದ್ಘಾಟನೆಯನ್ನು ಹೊಳಲಕೆರೆ ಗ್ರಾಮದ ವೆಂಕಟೇಶ್ ಮೂರ್ತಿಯವರು ನೆರವೇರಿಸಿ ಮಾತನಾಡಿದರು. ಇದೇ ವೇಳೆ ಕರಿ ಬಸಪ್ಪ ಟ್ರಸ್ಟ್ನ ಆರ್ ಕುಮಾರಿಯವರು ಮಾತನಾಡಿ, ಹಳೆ ಎಲೆಕೆರೆಯಲ್ಲಿ ನಶಿಸಿ ಹೋಗಿರುವ ದೇವಾಲಯಗಳ ಜೀರ್ಣೋದ್ಧಾರಕ್ಕೆ ಟ್ರಸ್ಟ್ನ ವತಿಯಿಂದ ಕೈಲಾದ ಸಹಾಯ ಮಾಡುವುದಾಗಿ ತಿಳಿಸಿದರು. ಪೂರ್ಣಾಹುತಿ ನಂತರ ನೆರೆದಿದ್ದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ನಡೆಯಿತು. ಇದೇ ವೇಳೆ ಪಲ್ಲಕ್ಕಿ ಉತ್ಸವ ನೆರವೇರಿತು. ಕಾರ್ಯಕ್ರಮದಲ್ಲಿ ಹಳೆ ಎಲೆಕೆರೆ ವಂಶಸ್ಥರು, ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರು.
ಆಯ್ತಾ, ಬಂದ್ಬಿಡ್ರಿ. ಅರ್ಜೆಂಟ್ ಅರ್ಜೆಂಟ್ ಮಾಡ್ತೀರಾ?
ಕನ್ನಡ ಬಾ.
ಫಸ್ಟ್ ದೇವರಿಗೆ ಮಾಂಗಲ್ಯನ ಕಣ್ಮುಚ್ಬೇಡಿ, ಕಣ್ಮುಚ್ಬೇಡಿ.
ಅಭಿ ವಿರಾಜೋ ಅಧಿಪುರುಷಾಃ ಪಶ್ಚಾತ್ ಭೂಮಿಮತೋ ಪುರಾಃ ಅವರ್ತಂ ಪುರುಷಂ ಪಶುಂ ಪುರುಷಂ ಜಾತಮಗ್ರದಾಃ ತಾನಿ ತಾನಿ ಯಶ್ಚ ಯೇ ಕೃತಂ ಪೃಥಿಲಾರ್ಷಂ ಆರಣ್ಯಾನ್ ಗ್ರಾಮ್ಯಾಶ್ಚ ಯೇ ನಾಮಾನಿ ಕೃತ್ವಾ ತಸ್ಯ ಧೀರಾ ಪರಿಜಾನಂತಿ ಯೋನಿಂ ದೇವೇಭ್ಯೋ ಆತಪತಿಃ ಯೋ ದೇವಾನಾಂ ಪುರೋಹಿತಃ ಪೂರ್ವೋ ಯೋ ದೇವೇಭ್ಯೋ ಜಾತಃ ರುಚಂ ಬ್ರಹ್ಮಯ ಜನಯन्तಃ.
ಚೌಡೇಶ್ವರಿ ದೇವಾಲಯದಲ್ಲಿ ಚೌಡೇಶ್ವರಿಯ ಆತ್ಮೀಯ ಸ್ವಾಮಿಗಳು ಬಸವನನ್ನು ಸಹ ಆಗಮಿಸಿದ್ದಾರೆ. ಈ ಎಲ್ಲ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮದಲ್ಲೂ ಸಹ ತೆಲಂಗಾಣ ಬಹಳ ಶ್ರಮೆಯನ್ನು ಆಗ್ತದೆ.
ಒಂದು ನಿಮಿಷ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಎಲೆಕೆರೆ ಗ್ರಾಮದಲ್ಲಿ, ಹಳೆ ಎಲೆಕೆರೆ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಚೌಡೇಶ್ವರಿ ತಾಯಿ ದೇವಸ್ಥಾನದ ಇಲ್ಲಿ ಒಂದು ಸಮುದಾಯ ಭವನ ಉದ್ಘಾಟನೆ ಹಾಗೂ ನಾಗದೇವ ಪ್ರತಿಷ್ಠಾಪನೆ ಹಾಗೂ ಗಣೇಶ ದೇವನ ಪ್ರತಿಷ್ಠಾಪನೆಯನ್ನ ಮಾಡಿದ್ದೇವೆ. ಶ್ರೀ ಗುರು ಕರಿಬಸವೇಶ್ವರ ಎಂಟರ್ಪ್ರೈಸಸ್ ವತಿಯಿಂದ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಕಾರಣಕರ್ತರಾದಂಥ ನನ್ನ ಗುರುಗಳಾದಂಥ ಶ್ರೀಯುತ ವೆಂಕಟೇಶ್ ಮೂರ್ತಿ ಸಾರು, ಇವರು ಮೂಲತಃ ಹೊಸಕೋಟೆ ತಾಲೂಕು ಒಳಗೆರೆ ಗ್ರಾಮದವರು. ಇವರ ಒಂದು ಪರಿಚಯ ಏನಪ್ಪ ಅಂದರೆ, ನಾನು ಕುಮಾರಿ ಅಂತ ಹೇಳಿ ಹೇಳ್ಕೊಳ್ಳೋಕ್ಕೂ ಹೆಸರು ಉಳ್ಕೊಳ್ದೇ ಇರೋ ಅಂತ ಒಂದು ಸಂದರ್ಭದಲ್ಲಿ ನನ್ನನ್ನು ಉಳಿಸಿದಂಥ ನನ್ನ ಗುರುಗಳು, ನನ್ನ ತಾಯಿಯಾಗಿ, ನನ್ನ ತಂದೆಯಾಗಿ, ನನ್ನ ಬೆನ್ನೆಲುಬಾಗಿ, ನನಗೂ ನನ್ನ ತಮ್ಮ ಗೋವಿಂದರಾಜಗುರು ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಈ ಮಟ್ಟಕ್ಕೆ ನಮ್ಮನ್ನು ಬೆಳೆಸಿ ಉಳಿಸಿದ್ದಾರೆ. ಆ ಆ ಒಂದು ಉಳಿವೆ ಉಳಿವೆನ ಕಾರಣವೇ ಇವತ್ತು ಈ ಚೌಡೇಶ್ವರಿ ದೇವಸ್ಥಾನದ ಸಮುದಾಯ ಭವನ ಹಾಗೂ ನಾಗದೇವತೆ ಪ್ರತಿಷ್ಠಾಪನೆ ಹಾಗೂ ನಮ್ಮ ಗಣೇಶ ದೇವನ ಪ್ರತಿಷ್ಠಾಪನೆಯನ್ನ ಮಾಡಲಿಕ್ಕೆ ಕಾರಣಕರ್ತರಂತ ನನ್ನ ಗುರುಗಳಾದಂಥ ವೆಂಕಟೇಶ್ ಮೂರ್ತಿ ಸಾರು. ಇಲ್ಲಿ ನಮ್ಮ ಶ್ರಮದ ಫಲ ಏನೂ ಇಲ್ಲ, ನಮಗೆ ಎಲ್ಲ ಮಾರ್ಗದರ್ಶಕರೇ ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿ. ನಾವು ಮೂರು ಜನ ಒಮ್ಮತವಾಗಿ ಆ ಸಂಸ್ಥೆನ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳನ್ನು ಸಹ ನಮ್ಮ ಗುರುಗಳನ್ನ ನಾನು ಕೇಳ್ಕೊತಾ ಇದ್ದೀನಿ, ನಮ್ಮ ಬೆನ್ನೆಲುಬಾಗಿ ಮುಂದೆನೂ ಸಹ ಅನೇಕ ದೇವಾಲಯಗಳನ್ನ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲಿ ನಮ್ಮ ದೇವಾಲಯಗಳು ಅರ್ಧಬರ್ಧ ನಿಂತೋಗಿದಾವೋ ಅಲ್ಲಿಗೆ ಏನೇ ಸಹಾಯ ಬೇಕಾದರೂ ನಮ್ಮ ಸಂಸ್ಥೆಗೆ ಭೇಟಿ ಕೊಡಬೇಕು ಅಂತ ನಾನು ಈ ಮೂಲಕ ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ.
ಎಲೆಕೆರೆ ವಂಶಸ್ಥರಾದಂಥ ನಮ್ಮ ಕುಮಾರಿಯವರು ನಮ್ಮ ಶ್ರೀಯುತರು ಬೇರೆ ಬೇರೆ ಬಸವೇಶ್ವರ ದೇವಸ್ಥಾನ, ಅಲ್ಲಿಂದ ಇದು ಒಂದು ಶಿವ ಕುರಿ ಕರಿ ಬಸವೇಶ್ವರ ಅಂತ ಒಂದು ಎಂಟರ್ಪ್ರೈಸಸ್ ಒಂದು ಕಂಪ್ನಿ ಸ್ಟಾರ್ಟ್ ಮಾಡಿ ಬೆಂಗಳೂರಲ್ಲಿ ಅತ್ಯುತ್ತಮವಾಗಿ ನಮಗೆಲ್ಲ ಚೆನ್ನಾಗಿ ಆಗಿ ಬಂದಮೇಲೆ ಇವರು ನಮ್ಮ ವಂಶಸ್ಥರಾಗಿರುವಂಥ ಒಂದು ಚೌಡೇಶ್ವರಿ ದೇವಸ್ಥಾನ ಎಂಟು ವರ್ಷದಿಂದ ಒಂದು ಚಿಕ್ಕದಾಗಿತ್ತು, ಅದಕ್ಕೊಂದು ಸಮುದಾಯ ಭವನ ಮಾಡ್ಬೇಕಂತೇಳಿ ಎಲ್ಲ ಒಟ್ಟುಗೂಡಿ ಇವತ್ತೊಂದು ಈ ಒಂದು ದೊಡ್ಡ ಮಟ್ಟಕ್ಕೆ ಮಾಡ್ಕೊಂಡ್ಬಂದಿದ್ದಾರೆ. ಸೊ ಅದ್ರ ಎಲ್ಲರೂ ಸೇರಿ ಇಷ್ಟು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನಾವು ಖುಷಿ ಪಡ್ತೇವೆ. ಮಿಕ್ಕಿದ್ದ ಹೆಚ್ಚಿನ ಮಾಹಿತಿ ನಮ್ಮ ಕುಮಾರಿ ಅವರು ಮಾತಾಡ್ತಾರೆ, ಯಾಕಂದರೆ ನಮ್ಗೆ ಅಷ್ಟೊಂದು
ಏನು ಇವತ್ತು ಎಲೆಕೆರೆ ಗ್ರಾಮದಲ್ಲಿ, ಹಳೆ ಎಲೆಕೆರೆ ಗ್ರಾಮದಲ್ಲಿ ನಡೀತಾ ಇರ್ತಕ್ಕಂಥ ಚೌಡೇಶ್ವರಿ ತಾಯಿ ದೇವಸ್ಥಾನದ ಇಲ್ಲಿ ಒಂದು ಸಮುದಾಯ ಭವನ ಉದ್ಘಾಟನೆ ಹಾಗೂ ನಾಗದೇವ ಪ್ರತಿಷ್ಠಾಪನೆ ಹಾಗೂ ಗಣೇಶ ದೇವನ ಪ್ರತಿಷ್ಠಾಪನೆಯನ್ನ ಮಾಡಿದ್ದೇವೆ. ಶ್ರೀ ಗುರು ಕರಿಬಸವೇಶ್ವರ ಎಂಟರ್ಪ್ರೈಸಸ್ ವತಿಯಿಂದ ಆ, ಮಾಡಿರ್ತಕ್ಕಂಥದ್ದು. ಅದಕ್ಕೆ ಕಾರಣಕರ್ತರಾದಂತ ನನ್ನ ಗುರುಗಳಾದಂತ ಶ್ರೀಯುತ ವೆಂಕಟೇಶ್ ಮೂರ್ತಿ ಸಾರು, ಇವರು ಮೂಲತಃ ಆ, ಹೊಸಕೋಟೆ ತಾಲೂಕು ಒಳಗೆರೆ ಗ್ರಾಮದವರು. ಇವರ ಒಂದು ಪರಿಚಯ ಏನಪ್ಪಾ ಅಂದ್ರೆ, ನಾನು ಕುಮಾರಿ ಅಂತ ಹೇಳಿ ಹೇಳ್ಕೊಳಕ್ಕೂ ಹೆಸರು ಉಳ್ಕೊಳ್ದೇ ಇರೋ ಅಂತ ಒಂದು ಸಂದರ್ಭದಲ್ಲಿ ನನ್ನನ್ನು ಉಳಿಸಂತ ನನ್ನ ಗುರುಗಳು, ನನ್ನ ತಾಯಿಯಾಗಿ, ನನ್ನ ತಂದೆಯಾಗಿ, ನನ್ನ ಬೆನ್ನೆಲುಬಾಗಿ, ನನಗೂ ನನ್ನ ತಮ್ಮ ಗೋವಿಂದರಾಜ ಗುರು ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಈ ಮಟ್ಟಕ್ಕೆ ನಮ್ಮನ್ನ ಬೆಳೆಸಿ ಉಳಿಸಿದ್ದಾರೆ. ಆ ಆ ಒಂದು ಉಳಿ ಉಳಿವಿನ ಕಾರಣವೇ ಇವತ್ತು ಈ ಚೌಡೇಶ್ವರಿ ದೇವಸ್ಥಾನದ ಸಮುದಾಯ ಭವನ ಹಾಗೂ ನಾಗದೇವತೆಯ ಪ್ರತಿಷ್ಠಾಪನೆ ಹಾಗೂ ನಮ್ಮ ಗಣೇಶ ದೇವನ ಪ್ರತಿಷ್ಠಾಪನೆಯನ್ನ ಮಾಡ್ಲಿಕ್ಕೆ ಕಾರಣಕರ್ತರಾದಂತ ನನ್ನ ಗುರುಗಳಾದಂತ ವೆಂಕಟೇಶ್ ಮೂರ್ತಿ ಸರು. ಇಲ್ಲಿ ನಮ್ಮ ಶ್ರಮದ ಫಲ ಏನು ಇಲ್ಲ, ನಮಗೆ ಎಲ್ಲಾ ಮಾರ್ಗದರ್ಶಕರೇ ಶ್ರೀ ಗುರು ಕರಿಬಸವೇಶ್ವರ ಸ್ವಾಮಿ. ನಾವು ಮೂರು ಜನ ಒಮ್ಮತವಾಗಿ ಆ ಸಂಸ್ಥೆನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಮುಂದಿನ ದಿನಗಳನ್ನು ಸಹ ನಮ್ಮ ಗುರುಗಳನ್ನ ನಾನು ಕೇಳ್ಕೊಂತ ಇದ್ದೀನಿ, ನಮ್ಮ ಬೆನ್ನೆಲುಬಾಗಿ ಮುಂದೆನೂ ಸಹ ಅನೇಕ ದೇವಾಲಯಗಳನ್ನ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಎಲ್ಲಿ ಈ ನಮ್ಮ ದೇವಾಲಯಗಳು ಅರ್ಧ ಬರ್ಧ ನಿಂತೋಗಿದಾವೋ ಅಲ್ಲಿಗೆ ಏನೇ ಸಹಾಯ ಬೇಕಾದ್ರೂ ನಮ್ಮ ಸಂಸ್ಥೆಗೆ ಭೇಟಿ ಕೊಡ್ಬೇಕು ಅಂತ ನಾನು ಈ ಮೂಲಕ ಎಲ್ರನ್ನೂ ಕೇಳ್ಕೊಂತ ಇದ್ದೀನಿ.
ನಮ್ಮ ಕುಮಾರಿಯವರು ನಮ್ಮ ಶ್ರೀ ಕುರು ಗರಿಬೆ ಬಸವೇಶ್ವರ ದೇವಸ್ಥಾನ ನಮ್ಮದು ಅಲ್ಲಿಂದ ಇದು ಒಂದು ಶ್ರೀ ಕುರು ಕರಿ ಬಸವೇಶ್ವರ ಅಂತ ಒಂದು ಎಂಟರ್ಪ್ರೈಸಸ್ ಎಲ್ಲ ಒಂದು ಕಂಪನಿ ಸ್ಟಾರ್ಟ್ ಮಾಡಿ ಬೆಂಗಳೂರಲ್ಲಿ ಅತ್ಯುತ್ತಮವಾಗಿ ನಮಗೆಲ್ಲ ಚೆನ್ನಾಗಿ ಆಗಿ ಬಂದಮೇಲೆ ಇವರು ನಮ್ಮ ವಂಶಸ್ಥರಾಗಿರುವಂಥ ಒಂದು ಚೌಡೇಶ್ವರಿ ದೇವಸ್ಥಾನ ಎಂಟು ವರ್ಷದಿಂದ ಒಂದು ಚಿಕ್ಕದಾಗಿತ್ತು, ಅದಕ್ಕೊಂದು ಸಮುದಾಯ ಭವನ ಮಾಡ್ಬೇಕಂತೇಳಿ ಎಲ್ಲ ಒಟ್ಟುಗೂಡಿ ಇವತ್ತೊಂದು ಈ ಒಂದು ದೊಡ್ಡ ಮಟ್ಟಕ್ಕೆ ಮಾಡ್ಕೊಂಬಂದಿದ್ದಾರೆ. ಸೊ ಅದ್ರ ಎಲ್ಲರೂ ಸೇರಿ ಇಷ್ಟು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ, ಅದಕ್ಕೆ ನಾವು ಖುಷಿ ಪಡ್ತೀವಿ. ಮಿಕ್ಕಿದ್ದ ಹೆಚ್ಚಿನ ಮಾಹಿತಿ ನಮ್ಮ ಕುಮಾರಿ ಅವರೇ ಮಾತಾಡ್ತಾರೆ, ಯಾಕಂದ್ರೆ ನಮ್ಗೆ ಅಷ್ಟೊಂದು ವಿಚಾರ ಗೊತ್ತಿಲ್ಲ ಇದರಿಂದ, ಹಾಗಾಗಿ ಮೇಡಮ್ ಅವರೇ ಮಾತಾಡ್ತಾರೆ.